Gilli ಅವ್ರ ಬಗ್ಗೆ ಮಾತಾಡ್ತಾರ ಅಂತ ಕೇಳಿದೆ, ಯಾಕಂದ್ರೆ ಆಲ್ರೆಡಿ ಗೆದ್ದಾಗಿದೆ. ಕೇಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ.
ಸರ್ ನಿಮ್ಮ ಹೆಸರು?
ಪ್ರಶಾಂತ್ ಅಂತ.
ಪ್ರಶಾಂತ್ ಸರ್, ಗಿಲ್ಲಿ ಅವ್ರು ಗೆದ್ದಿರೋದಕ್ಕೆ ಎಷ್ಟು ಖುಷಿ ಇದೆ?
ತುಂಬಾ ಖುಷಿ ಇದೆ.
ಸರ್, ಅವ್ರು ಗೆಲ್ತಾರಂತ ನಿಮಗೆ ಗ್ಯಾರಂಟಿ ಇತ್ತಾ?
ಖಂಡಿತ. ಲಾಸ್ಟ್ ಕಡೆ ತಿಂಗಳುಗಳಲ್ಲಿ ಅಂದ್ರೆ 15 ವಾರ ಆದ್ಮೇಲೆ ತುಂಬಾ ಅವ್ರ ಬಗ್ಗೆ ಹೆಚ್ಚಿನ ಸೋಷಿಯಲ್ ಮೀಡಿಯಾಗಳಲ್ಲಿ ಮತ್ತೆ ಜನಗಳ ಮಾತುಗಳಲ್ಲಿ ಅದು ಬಂದಾಗ್ಲೇನೆ ಅನ್ಕೊಂಡು ಈ ಸರಿ ಅವರೇ ಗೆಲ್ಲೋದು ಅನ್ನೋದು ಕನ್ಫರ್ಮ್ ಆಗಿ ತಿಳ್ಕೊಂಡ್ವಿ.
ಹೌದು ಹೌದು. ಸರ್, ನಿಮ್ಮ ಮಳವಳ್ಳಿಯರಾಗಿ ಎಷ್ಟು ಖುಷಿ ಆಗ್ತಿದೆ ಸರ್?
ತುಂಬಾ ಖುಷಿ ಆಗ್ತಿದೆ. ಈಗ ಬಿಗ್ ಬಾಸ್ ಅಲ್ಲಿ 12 ಸೀಸನ್ಗಳಲ್ಲಿ even last time Drone Pratap ಅವರು ಹೋಗಿದ್ರು, ಬಟ್ ಮಳವಳ್ಳಿ ಅವರೇ ಆಗಿದ್ರು ಅವರು ಗೆಲ್ಲಕ್ ಆಗ್ಲಿಲ್ಲ.
ಆಗ್ಲಿಲ್ಲ.
ಬಟ್ ನಿಜವಾದ ಪ್ರತಿಭೆ ಇದ್ರೆ ಖಂಡಿತ ಗೆಲ್ತಾರೆ ಅನ್ನೋದಕ್ಕೆ ಒಂದು ಸಾಕ್ಷಿ ಆಯ್ತು.
ಸಾಕ್ಷಿಯಾಗಿದೆ ಸರ್. ಹಾಗೇನೆ ಮಂಡ್ಯದವರು ಒಂದ್ಸರಿ ಒಬ್ರನ್ನ ಕೈ ಹಿಡಿತಾರಂದ್ರೆ ಯಾವ್ದೇ ಕಾರಣಕ್ಕೂ ಬಿಟ್ಕೊಡಲ್ಲ ಅಂತೆ, ಇದು ಸತ್ಯನಾ ಸರ್?
ಖಂಡಿತ. ಮಂಡ್ಯದಲ್ಲಿ ಮಂಡ್ಯ ರಾಜಕಾರಣ ಆಗಿರ್ಬೋದು ಅಥವಾ ಮಂಡ್ಯ ಜಿಲ್ಲೆಯಲ್ಲಿ ಚಿತ್ರ ನಟರೇ ಆಗಿರ್ತಕ್ಕಂಥದ್ದಾಗಿರ್ಬೋದು, ಅತಿ ಹೆಚ್ಚು ಪ್ರೀತಿ ಮಾಡ್ತಾರೆ ಮತ್ತೆ ಅತಿ ಹೆಚ್ಚು ಬೆಂಬಲ ಕೊಡ್ತಾರೆ. ಕೈ ಹಿಡಿದವ್ರು ಯಾವತ್ತೂ ಇಲ್ಲಿವರೆಗೂ ದರ್ಶನ್ ಆಗಿರ್ಬೋದು, ಅವರೆಲ್ಲರ ಸಿನಿಮಾ ರಂಗದಲ್ಲಿ ಇವತ್ತು ಮಂಡ್ಯ ಹೆಸರನ್ನ ಹೇಳ್ಕೊಂಡೇನೆ ಇವತ್ತು ಅದ್ಭುತವಾದ ಯಶಸ್ಸನ್ನ ಪಡ್ಕೊಂಡಿದ್ದಾರೆ ಅನ್ನೋದಕ್ಕೆ ಇವರು ಒಂದು ಉದಾಹರಣೆ.
ಉದಾಹರಣೆ ಸರ್. ಕೊನೆಯದಾಗಿ ಗಿಲ್ಲಿ ನಟ ಅವರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಆ ಗಿಲ್ಲಿ ನಟ ಅವರು ಅವರ ಜೀವನದಲ್ಲಿ ಮುಂದೆ ಏನೇನನ್ನ ಬಯಸಿದ್ದಾರೆ, ಅವ್ರು ಯಾವ್ದನ್ನ ಏನನ್ನ ಗುರಿ ಮುಟ್ಟಬೇಕು ಅಂತ ಅವ್ರು ಬಯಸಿದ್ದಾರೆ, ಅದನ್ನ ನಮ್ಮ ಮಳವಳ್ಳಿ ಜನತೆಯ ಪರವಾಗಿ ನಾನು ಅವ್ರಿಗೆ ಹಾರೈಸ್ತಾ ಇದ್ದೀನಿ. ಅವರು ಮುಂದೆ ಎಲ್ಲಾ ತರ ಸಕ್ಸಸ್ ಅನ್ನು ಪಡೀಲಿ. ಒಬ್ಬ ಅದ್ಭುತವಾದ ವ್ಯಕ್ತಿತ್ವ ಅವರಲ್ಲಿ, ಇನ್ನೂ ಅದ್ಭುತವಾದ ವ್ಯಕ್ತಿ ಇದ್ದಾನೆ, ಅವನು ಈಚೆಗೆ ಬರ್ಲಿ.
ಹೌದು ಸರ್, ಅದ್ಭುತವಾದ ವ್ಯಕ್ತಿ ಇದ್ದಾನೆ, ಅದ್ಭುತವಾದ ಡೈರೆಕ್ಟರ್ ಇದ್ದಾರೆ.
ಅವ್ರು ಈಚೆಗೆ ಬರ್ಲಿ ಖಂಡಿತ. ಆ ಡೈರೆಕ್ಟರ್ ಅನ್ನೋದು, ಆ ಕತೆ ಅನ್ನೋದು, ಅವರು ನಿಂತಲ್ಲೇನೆ ಹಲವಾರು ಸಂಭಾಷಣೆಗಳನ್ನ ಬರೀತಾರೆ, ಹೇಳ್ತಾರೆ.
ಹೌದು
ಹಾಗಾಗಿ ಅವರಲ್ಲಿ ಒಂದು ಡೈರೆಕ್ಟರ್ಶಿಪ್ ಅಂತ ಏನಿದೆ ಅದು ಬಂದು ಅಜರಾಮರವಾಗ್ಲಿ, ಚೆನ್ನಾಗಿ ಬೆಳೀಲಿ ಸರ್.
ಸರ್, ನೀವೆಲ್ಲ ಮುಂದಿನ ದಿನಗಳಲ್ಲಿ ಅವ್ರ ಸಿನಿಮಾಗಳನ್ನ ಥಿಯೇಟರ್ ಅಲ್ಲಿ ನೋಡ್ತೀರಾ?
ಖಂಡಿತ ಥಿಯೇಟರ್ ಅಲ್ಲೇ ಹೋಗಿ ಅವ್ರ ಈಗ್ಲೂ ಎಲ್ಲಾ ಕನ್ನಡ ಚಿತ್ರಗಳನ್ನ ಥಿಯೇಟರ್ ಅಲ್ಲೇ ನೋಡ್ತೀವಿ. ಖಂಡಿತ ನಾವು ಅವ್ರ ಸಿನಿಮಾನು ಥಿಯೇಟರ್ ಅಲ್ಲೇ ಹೋಗಿ ನೋಡ್ತೀವಿ.
Thank you so much sir.
Thank you, ನಿಮ್ಗೂ ತುಂಬಾ thanks.
Welcome sir.